ಬಾಂದಾರು ಸೇತುವೆ ನಿರ್ಮಾಣ ಕಾರ್ಯ ಯಾವ ಕಾರಣಕ್ಕೂ ಕೈ ಬಿಡಬಾರದು...ಹೆಬ್ಬಲಸು ಗ್ರಾಮಸ್ಥರಿಂದ ಶಾಸಕರಿಗೆ ಆಗ್ರಹ. ಶಿರಸಿ ನಗರಸಭೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಹದಿನಾಲ್ಕು ಪಾಯಿಂಟ್ ಎಂಬತ್ಮೂರು ಕೋಟಿ ರುಗಳ ಅಂದಾಜು ಬಜೆಟ್...ನಗರಸಭೆ ಅಧ್ಯಕ್ಷ ಶರ್ಮಿಳಾ ಮಾದನಗೇರಿ. ಕೇಂದ್ರ ಸರ್ಕಾರದಿಂದ ಮನೆ ರಹಿತರಿಗೆ ಅತಿ ಹೆಚ್ಚು ಮನೆ ಮಂಜೂರಾಗಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಸಂಸದ ಕಾಗೇರಿ. ಯಲ್ಲಾಪುರ ನಾಕ ಬಳಿ ಓಮಿನಿ ಮತ್ತು ಟಿಟಿ ನಡುವೆ ಡಿಕ್ಕಿ...ಅಪಾಯದಿಂದ ಪಾರಾದ ಈರ್ವರು ಪ್ರಯಾಣಿಕರು. ಬನವಾಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಶಸ್ವಿಯಾಗಿ ನಡೆದ ಉಚಿತ ಕಣ್ಣಿನ ಪೊರೆ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ. ಶ್ರೀ ವಿಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ದಿಂಡಿ ಉತ್ಸವದ ಅಂಗವಾಗಿ ಭಕ್ತಿಭಾವದಿಂದ ನಡೆದ ಪಲ್ಲಕ್ಕಿ ಉತ್ಸವ. ಮಾವಿನಗುಂಡಿ ಸರ್ಕಲ್ ಬಳಿ ಬಸ್ಸಿಗೆ ಡಿಕ್ಕಿ ಹೊಡೆದ ಲಾರಿ...ಪವಾಡ ಸದೃಶ್ಯ ರೂಪದಲ್ಲಿ ಪಾರಾದ ಪ್ರಯಾಣಿಕರು. ಇದು ನಿನ್ನೆ ರಾತ್ರಿ ನಡೆದ ಘಟನೆ. ಶಿರಸಿಯ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಮಹಿಳಾ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಚಾಲನೆ ನೀಡಿ ಮಹಿಳೆಯರಿಗೆ ಪ್ರೋತ್ಸಾಹ ನೀಡಿದರು. ಈ ಕ್ರೀಡಾಕೂಟದಲ್ಲಿ ಜಿಲ್ಲೆಯ ಅಧಿಕಾರಿಗಳು ಸೇರಿದಂತೆ ವಿವಿಧ ಮಹಿಳಾ ಸಂಘ ಸಂಸ್ಥೆಯ ಸದಸ್ಯರುಗಳು ಪಾಲ್ಗೊಂಡು ಆಟದ ಸವಿ ಅನುಭವಿಸಿದರು. ಥ್ರೋಬಾಲ್ನಲ್ಲಿ ಸ್ವತಃ ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರು ಕಣಕ್ಕಿಳಿಯುವ ಮೂಲಕ ಮಹಿಳೆಯರಿಗೆ ಆಟದ ಬಗ್ಗೆ ಉತ್ತೇಜನ ನೀಡಿ ಎಲ್ಲರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡರು.
ತಾಲೂಕಿನ ಹೆಬ್ಬಲಸು ಬಳಿ ನಿರ್ಮಿಸಲಾಗುತ್ತಿರುವ ಬಾಂದಾರು ಸೇತುವೆ ನಿರ್ಮಾಣ ಯಾವುದೇ ಕಾರಣಕ್ಕೂ ಕೈ ಬಿಡಬಾರದು. ಎರಡು ಗ್ರಾಮ ಪಂಚಾಯಿತಿಗಳ ಜನತೆಗೆ ಸಂಪರ್ಕ ರಸ್ತೆ ಆಗುವ ಈ ಕಾಮಗಾರಿಗೆ ಕೆಲವೇ ಜನ ವಿರೋಧಿಸಿದ್ದು, ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಕಾಮಗಾರಿ ಮುಂದುವರಿಸಬೇಕು ಎಂದು ಈ ಭಾಗದ ಹಲವು ಗ್ರಾಮಸ್ಥರು ಸ್ಥಳಕ್ಕೆ ಆಗಮಿಸಿ ಒತ್ತಾಯಿಸಿದ ಘಟನೆ ಶುಕ್ರವಾರ ನಡೆಯಿತು. ಈ ವೇಳೆ ಮಾತನಾಡಿದ ನೆಗ್ಗು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿನಾಯಕ್ ಹೆಗಡೆ ಹೆಬ್ಬಲಸು, ಈ ಕಾಮಗಾರಿ ನೆಗ್ಗು ಗ್ರಾಮ ಪಂಚಾಯಿತಿ ಹಾಗೂ ಜಾನ್ಮನೆ ಗ್ರಾಮ ಪಂಚಾಯಿತಿಯನ್ನು ಜೋಡಿಸುತ್ತದೆ. ನೆಬ್ಬೂರು ರೇವಣಕಟ್ಟ ಭಾಗದ ಸಾರ್ವಜನಿಕರು ಹೇರೂರು ರಸ್ತೆ ಸಂಪರ್ಕ ಪಡೆಯಲು ಅಮ್ಮಿನಳ್ಳಿ ಕೊಳಗಿಬೀಸ್ ಮೂಲಕ ಈಗ ತೆರಳುತ್ತಿದ್ದಾರೆ. ಈ ಬಾಂದಾರು ಸೇತುವೆ ನಿರ್ಮಾಣವಾದರೆ ಸುಮಾರು ಹತ್ತು ಕಿಲೋಮೀಟರ್ ಅಷ್ಟು ಪ್ರಯಾಣ ಕಡಿಮೆ ಆಗಲಿದೆ. ಅಲ್ಲದೆ ಇಲ್ಲಿಯ ಕೃಷಿ ಭೂಮಿಗಳಿಗೆ ನೀರಾವರಿ ಸೌಲಭ್ಯ ದೊರೆಯಲಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡು ಕೋಟಿ ರೂಪಾಯಿನಲ್ಲಿ ನಿರ್ಮಿಸಲಾಗುತ್ತಿರುವ ಈ ಕಾಮಗಾರಿ ನಿರ್ಮಾಣದಿಂದ ಯಾವುದೇ ತೊಂದರೆ ಆಗುವುದಿಲ್ಲ, ಕೃಷಿ ಭೂಮಿಗೆ ಸಮಸ್ಯೆ ಆಗುವುದಿಲ್ಲ. ನೆಬ್ಬೂರು ಭಾಗದ ವಿದ್ಯಾರ್ಥಿಗಳಿಗೂ ಕೊಳಗಿಬೀಸ್ ಕಾಲೇಜು, ತಟ್ಟಿಕೈ ಪ್ರೌಢಶಾಲೆ ಸಹ ಈ ಮಾರ್ಗದಲ್ಲಿ ತೆರಳಿದರೆ ಸನಿಹವಾಗುತ್ತದೆ ಎಂದರು.
ಮತ್ತಿಗಾರ ಗ್ರಾಮ ಹೆಬ್ಬಲಸು ಮತ್ತು ಅಡಿಕೆ ಜಡ್ಡಿ ವಾಯ ನೆಬ್ಬೂರಿಗೆ ಕನೆಕ್ಟ್ ಆಗುವಂಥದ್ದು ಹಳ್ಳಿ ತಗೊಂಡ್ರೆ, ಇಲ್ಲ ಅಂದರೆ ಮೇನ್ ಆಗಿ ಹೇರೂರು ರಸ್ತೆಯಿಂದ ಹೆಗ್ಗರಣಿ ರಸ್ತೆಗೆ ನೇರವಾಗಿ ಕನೆಕ್ಟ್ ಆಗುವಂಥ ಪ್ರಾಜೆಕ್ಟ್ ಇದು.
ಓ ಯಾರು ಮಾತಾಡಬೇಡ್ರಿ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಮಂಜೂರಿ ಆಗಿದ್ದು, ಈಗ ಅದ್ರ ಕಾಮಗಾರಿ ಈಗ ನಡೀತಾ ಇದೆ. ಇದರಿಂದ ಅನೇಕ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ರೇವಣಕಟ್ಟ ಹೋಗಬೇಕು, ಹಾಸ್ಪಿಟ್ಲ್ ಹೋಗಬೇಕು, ಅಥವಾ ಅಕ್ಕಿ ಮಿಲ್ ಇದೆ, ಬ್ಯಾಂಕ್ ಇದೆ, ಎಲ್ಲ ಈ ಕಡೆಯವರಿಗೆ ಈ ಈ ಕಡೆ ಬರೋಕ್ಕೂ ತುಂಬ ಅನುಕೂಲ ಇದೆ. ಈ ನೆಬ್ಬೂರು ಸೈಡ್ ಅವರಿಗೆ ಕೊಳಗಿಬೀಸ್ ಕಾಲೇಜಿಗೆ ಬರಬೇಕು, ಇದಕ್ಕೆ ಹೈಸ್ಕೂಲಿಗೆ ಹೋಗಬೇಕು, ಎಲ್ಲದಕ್ಕೂ ಇದು ಅತ್ಯಂತ ಉಪಯುಕ್ತ ಇದೆ. ಆದ್ದರಿಂದ ನಾವು ಈ ಕಾಮಗಾರಿಯನ್ನು ಬೇಕು ಅಂತ ಇಷ್ಟು ಜನರ ಸಮ್ಮುಖದಲ್ಲಿ ಗಟ್ಟಿಯಾಗಿ ನಾವು ಹೇಳ್ತೇವೆ. ಇದು ಆಗಲೇಬೇಕಾದಂಥದ್ದು, ಜನರಿಗೆ ಉಪಯೋಗ ಇದೆ ನೂರಕ್ಕೆ ನೂರು.
ಸ್ಥಳೀಯರು ಯಾರಾದ್ರು?
ಶಿರಸಿ ತಾಲೂಕಿನ ಬನವಾಸಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಿಶ್ವ ಸೇವಾ ಸಮಿತಿ Subrao Kasaragod memorial Rotary charitable ಆಸ್ಪತ್ರೆ ಶಿರಸಿ, ಜಿಲ್ಲಾ ಅಧೋತ ನಿವಾರಣೆ ಸಂಸ್ಥೆ, ತಾಲೂಕಾ ಆಸ್ಪತ್ರೆ ಶಿರಸಿ, ಗ್ರೀನ್ ಕೇರ್ ಇನ್ನಿತರ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾಗಿರುವ ಡಾಕ್ಟರ್ ಜಯಶ್ರೀ ಹೆಗಡೆ ಅವರು ವಹಿಸಿದರು. ಕಾರ್ಯಕ್ರಮವನ್ನು ರೋಟರಿ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಎಜಿ ವಸ್ತ್ರದ ಉದ್ಘಾಟಿಸಿದರು. ರೋಟರಿ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಎಜಿ ವಸ್ತ್ರದ್ ಮತ್ತು ಶಿಬಿರದ ಸಂಘಟಕರಾದ ಗಿರೀಶ್ ದಾರೇಶ್ವರ್ ಅವರು ಶಿಬಿರದ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಗ್ರೀನ್ ಕೇರ್ ಸಂಸ್ಥೆಯ ಕಾರ್ಯದರ್ಶಿಗಳಾದ ಜಿತೇಂದ್ರ ಕುಮಾರ್ ಆರ್ಎಂ ಮಾತನಾಡಿ, ಈ ಶಿಬಿರದ ಲಾಭವನ್ನು ನಿಜವಾದ ಶಿಬಿರಾರ್ಥಿಗಳಿಗೆ ತಲುಪುವಂತೆ ನಾವು ಮಾಡಬೇಕು ಎಂದು ಹೇಳಿದರು.
ಹೋಗಿ ಮಾಡಬೇಕಾದ್ರೆ ಇಪ್ಪತ್ತರಿಂದ ಐವತ್ತು ಸಾವಿರದವರೆಗೂ ಆಗುವಂಥ ಖರ್ಚಿದೆ ಒಂದು ಕಣ್ಣಿನ ಆಪರೇಷನ್ಗೆ. ಅದನ್ನು ಸಂಪೂರ್ಣವಾಗಿ ಉಚಿತ ಮಾಡಲಿಕ್ಕೆ ರೋಟರಿ ಸಂಸ್ಥೆಯವರು ಇದನ್ನು ನಿಮಗೆ ವಹಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ತಲುಪಿಸುವ ವ್ಯವಸ್ಥೆಯನ್ನು ನಾವು ಸಂಕಲ್ಪ ಟ್ರಸ್ಟು, ಗ್ರೀನ್ ಕೇರ್ ಸಂಸ್ಥೆಯವರೆಲ್ಲ ಮಾಡ್ತಾ ಇದ್ದೀವಿ. ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಕಾ ಸಾಧ್ಯ ಅಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಕಣ್ಣಿನ ತಪಾಸಣೆಗೆ ಬಂದವರಿಗೆ ಎಲ್ಲರಿಗೂ ದೃಷ್ಟಿ ಚೆನ್ನಾಗಾಗಲಿ ಅಂತ ನಾವು ದೇವರ ಹತ್ರ ಕೇಳ್ಕೊತಾ ನಿಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ.
ವಾರದಲ್ಲಿ ಒಂದಲ್ಲ ಒಂದು ಕಡೆಗೆ ಇರ್ತೇವೆ. ಕೇವಲ ಉತ್ತರ ಕನ್ನಡಕ್ಕಷ್ಟೇ ಸೀಮಿತ ಇಲ್ಲ, ನಾವು ಹಾವೇರಿ ಮತ್ತು ಶಿವಮೊಗ್ಗ. ಆದರೆ ನಾವು ಇಲ್ಲಿ ಸ್ವಲ್ಪ ಪ್ರಾಶಸ್ತ್ಯ ಜಾಸ್ತಿ ಕೊಡ್ತೇವೆ. ಯಾಕಂದರೆ ಬನವಾಸಿ, ಸಿರ್ಸಿ ತಾಲೂಕು ನಾವು ಹೊರಗಡೆ ಎಲ್ಲ ಮಾಡ್ತೇವೆ. ನಮ್ಮ ಕಡೆಗೆ ಈ ಕಡೆ ಬರಲಿಲ್ಲ ಅನ್ನೋದು ಒಂದೇ ಕಂಪ್ಲೇಂಟ್ಸ್ ಇರ್ತದೆ. ಅದಕ್ಕಾಗಿ ಅದು ಆಗಬಾರ್ದಂತೆ ನಾವು ವರ್ಷಕ್ಕೆ ಎರಡು ಇಂಥ ಒಂದು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಿ ಸುತ್ತಮುತ್ತಲ ಹಳ್ಳಿಯವರಿಗೆಲ್ಲ ದೃಷ್ಟಿಯನ್ನು ಮರುಕಳಿಸುವುದರಲ್ಲಿ ನಮ್ಮ ಯೋಗದಾನವನ್ನು ಮಾಡ್ತಾ ಇದ್ದೇವೆ. ಆದರೆ ಏನಾಗಬೇಕಂತ ಹೇಳಿದ್ರೆ ಹಳ್ಳಿ ಹಳ್ಳಿಗೂ ಇದು ಹೋಗಿ ಮುಟ್ಟಬೇಕು. ಯಾಕಂದರೆ ಪ್ರಚಾರ ಮಾಡಿರ್ತಾರೆ, ಎಲ್ಲವನ್ನ ಮಾಡಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಕಣ್ಣು ಆಪರೇಷನ್ನು, ಒಂದು ಕಣ್ಣು ಕಾಣಿಸ್ತಾ ಇರ್ತದೆ, ಅದಕ್ಕಾಗಿ ಮತ್ತೊಂದು ಕಣ್ಣು ಹೋದರೆ ಹೋಗಲಿ ಹೇಳುವಂಥದ್ದು ಜನರಲ್ಲಿ, ಅಂದರೆ ಹೆಂಗೋ ಕಾಣಿಸ್ತಾ ಇದೆ ಮತ್ತು ದಿವಸ ನೋಡ್ತಾ ಹೋಗ್ತಾರೆ. ದಯವಿಟ್ಟು ಅದನ್ನು ಮಾಡಬೇಡ್ರಿ. ಯಾಕಂತ ಹೇಳಿದರೆ ಎರಡೂ ಕಣ್ಣು ಅಷ್ಟೇ ಇಂಪಾರ್ಟೆಂಟ್.
ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಕ್ಷೇತ್ರದ ಗ್ರಾಮೀಣ ನಿವೇಶನ ರಹಿತ ಜನರಿಗೆ ಮನೆ ಮಂಜೂರಾಗಿದ್ದು, ಪ್ರಪ್ರಥಮ ಬಾರಿಗೆ ಕ್ಷೇತ್ರದಲ್ಲಿ ಅತ್ಯಧಿಕ ಹೆಚ್ಚು ಮನೆ ಮಂಜೂರಾಗಿ ಬಂದಿರುವುದು ಸಂತಸವಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತಿಳಿಸಿದ್ದಾರೆ. ಎಲ್ಲಾ ಪಂಚಾಯಿತಿಗಳು ತಕ್ಷಣವಾಗಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಮನೆ ಮಂಜೂರುಗೊಳಿಸಿ ಗ್ರಾಮೀಣ ಭಾಗದ ಬಡ ಜನರಿಗೆ ವಸತಿ ಕಲ್ಪಿಸಿ ಅನುಕೂಲ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಹೆಚ್ಚಿನ ಮನೆ ಮಂಜೂರುಗೊಳಿಸಿದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ ಹಾಗೂ ಕೇಂದ್ರ ವಸತಿ ಸಚಿವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ.
ಸಾರಿಗೆ ಸಂಸ್ಥೆ ಬಸ್ಸಿಗೆ ಟಿಪ್ಪರ್ ಡಿಕ್ಕಿ ಹೊಡೆದ ಪರಿಣಾಮ ಬಸ್ಸಿನಲ್ಲಿದ್ದ ಐವತ್ತೈದು ಪ್ರಯಾಣಿಕರ ಪೈಕಿ ಹದಿನೈದಕ್ಕೂ ಹೆಚ್ಚಿನ ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡ ಘಟನೆ ನಿನ್ನೆ ರಾತ್ರಿ ಸಿದ್ದಾಪುರ ತಾಲೂಕಿನ ಮಾವಿನಗುಂಡಿ ಸರ್ಕಲ್ ಬಳಿ ಸಂಭವಿಸಿದೆ. ಟಿಪ್ಪರ್ ಚಾಲನ ಅಜಾಗರೂಕತೆಯ ಅತಿ ವೇಗದ ಚಾಲನೆಯಿಂದ ಹುಲ್ಲಿನ ಲಾರಿಗೆ ಓವರ್ಟೇಕ್ ಮಾಡಿ ಮುಂದಿನಿಂದ ಬರುತ್ತಿದ್ದ ಬಸ್ಸಿಗೆ ಡಿಕ್ಕಿ ಹೊಡೆದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗಾಯಗೊಂಡವರನ್ನು ಸಾಗರ ಹಾಗೂ ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಶಿರಸಿ ಡಿಪೋ ವ್ಯವಸ್ಥಾಪಕರು ಸ್ಥಳಕ್ಕೆ ಧಾವಿಸಿ ಗಾಯಗೊಂಡವರನ್ನು ವಿಚಾರಿಸಿ ಟಿಪ್ಪರ್ ಚಾಲಕನ ಮೇಲೆ ದೂರು ದಾಖಲಿಸಿದ್ದಾರೆ.
ನಾವ
ಹೋಗ್ಯಾನ ಸೈಡ್ ಕ್ರಾಸ್ ಮಾಡ್ದ ಮೊದ್ಲು
ಇದೆ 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 ಇದೆ.
ಆ ಪಟ್ಟಿ ಸೆಂಟ್ರ್ ಹಾಕೊಂಡು ಹೋಗ್ತದೆ.
ಅಲ್ಲ, ಕರೆಕ್ಟ್ ಹೋಗಿ ನಾವು.
ಅದೇ ಅವ್ನು ಪಾಪ ಆ ಬಸ್ಸಿನ.
ಅಂದರೆ ಆ ಕಡೆ ಹೋಗ್ಲಿಲ್ಲ ಲೆಫ್ಟ್ ಪೂರ್ತಿ. ಆ ಸೆಂಟ್ರ್ ಪಟ್ಟಿನ ಸೆಂಟ್ರ್ ಹಾಕೊಂಡೇ ಹೋಗಿ ಹೊಡೆದ್ರು ಅದು.
ಧೂಳು ಹಾರೈತೆ ನೋಡಿ, ಧೂಳು ಹಾರೈತೆ.
ಶಿರಸಿ ನಗರಸಭೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಹದಿನಾಲ್ಕು ಪಾಯಿಂಟ್ ಎಂಬತ್ಮೂರು ಕೋಟಿ ರೂಪಾಯಿ ಅಂದಾಜು ಬಜೆಟ್ ತಯಾರಿಸಲಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ ತಿಳಿಸಿದ್ದಾರೆ. ಇಂದು ನಗರಸಭೆಯಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪೂರ್ವ ಸಭೆಯಲ್ಲಿ ಈ ಬಗ್ಗೆ ಮಾತನಾಡುತ್ತಾ, ಈ ಸಾಲಿನ ಬಜೆಟ್ಗಾಗಿ ನಗರಸಭೆಯ ಆದಾಯದಲ್ಲಿ ಕಟ್ಟಡ ಭೂಮಿಯ ಮೇಲಿನ ಕರ ಹಾಗೂ ಅನಧಿಕೃತ ಆಸ್ತಿ ತೆರಿಗೆಯಿಂದ ಸುಮಾರು ನಾಲ್ಕು ಪಾಯಿಂಟ್ ಎಂಬತ್ತೊಂದು ಕೋಟಿ, ನೀರು ಸರಬರಾಜು ಶುಲ್ಕದಿಂದ ಸುಮಾರು ಎರಡು ಪಾಯಿಂಟ್ ನಲವತ್ತಾರು ಕೋಟಿ, ಆಸ್ತಿ ತೆರಿಗೆಯಿಂದ ಸುಮಾರು ಎಪ್ಪತ್ತೈದು ಲಕ್ಷ, ಅಂಗಡಿ ಬಾಡಿಗೆಯಿಂದ ಒಂದು ಪಾಯಿಂಟ್ ಮೂವತ್ತೈದು ಕೋಟಿ, ಎಸ್ಡಬ್ಲ್ಯೂಎಂಪಿ ಹಾಗೂ ಬಲ್ಕ್ ವೇಸ್ಟ್ನಿಂದ ಸುಮಾರು ಒಂದು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ಸೇರಿದಂತೆ ಇನ್ನಿತರ ಮೂಲಗಳಿಂದ ಸುಮಾರು ಹದಿನಾಲ್ಕು ಪಾಯಿಂಟ್ ಎಂಬತ್ಮೂರು ಕೋಟಿ ರೂಪಾಯಿ ಅಂದಾಜಿಸಲಾಗಿದೆ ಎಂದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜನವರಿ ಅಂತ್ಯದವರೆಗೆ ಸುಮಾರು ಒಂಬತ್ತು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ ನಗರಸಭೆಗೆ ಜಮಾ ಆಗಿತ್ತು. ಈ ಹಣದಲ್ಲಿ ರಸ್ತೆ ನಿರ್ಮಾಣ ಹಾಗೂ ದುರಸ್ತಿ, ಚರಂಡಿ ನಿರ್ಮಾಣ ಹಾಗೂ ಸ್ಲ್ಯಾಬ್ ಅಳವಡಿಸುವುದು, ಬೀದಿ ದೀಪ ಅಳವಡಿಸಿದ್ದು, ಉದ್ಯಾನವನ ಅಭಿವೃದ್ಧಿ, ಕಟ್ಟಡ ನಿರ್ಮಾಣ ಹಾಗೂ ರಿಪೇರಿ, ಸದಸ್ಯರುಗಳ ಗೌರವ ಧನದ ಜೊತೆಗೆ ಇನ್ನಿತರ ಕಾಮಗಾರಿ ಹಾಗೂ ವೇತನಕ್ಕಾಗಿ ಸುಮಾರು ಎಂಟು ಪಾಯಿಂಟ್ ಅರವತ್ಮೂರು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ ಚರ್ಚೆ ನಡೆಸಿದ ಸಾಮಾಜಿಕ ಮುಖಂಡ ಜಿಜಿ ಹೆಗಡೆ ಕಡಕೋಡಿ ಅವರು, ನಗರಸಭೆಗೆ ಸರ್ಕಾರದ ಅನುದಾನದ ಜೊತೆಗೆ ನಗರಸಭೆಯ ಸ್ವಂತ ಆದಾಯ ಕೂಡ ಹೆಚ್ಚಿಸಲು ಹೆಚ್ಚಿನ ಗಮನ ಹರಿಸಬೇಕಿದೆ ಎಂದರು. ನೀರು, ಕಟ್ಟಡ, ಮನೆ, ಕಸ ಸಂಗ್ರಹ, ಲೈಸೆನ್ಸ್, ಬಾಡಿಗೆ ಇನ್ನಿತರ ಮೂಲಗಳಿಂದ ನಗರಸಭೆಗೆ ಏನು ಬರಬೇಕು ಅದೆಲ್ಲವನ್ನು ಕಾಲಕಾಲಕ್ಕೆ ವಸೂಲಿ ಮಾಡಲೇಬೇಕು. ಬಿಲ್ ಮಾಡುವ ಮೊದಲು ಗುತ್ತಿಗೆದಾರರ ಕೆಲಸದ ಗುಣಮಟ್ಟವನ್ನು ಮೊದಲು ನೋಡಬೇಕು. ಗಟಾರದ ಕೆಲಸ ಕೇವಲ ಮಳೆ ಸುರಿದಾಗ ಮಾಡದೆ ಬೇಸಿಗೆಯಲ್ಲಿಯೂ ಗಟಾರದ ಬಗ್ಗೆ ಗಮನ ಹರಿಸಿದರೆ ಮಳೆಗಾಲದಲ್ಲಿ ಬರುವ ಸಮಸ್ಯೆಯನ್ನು ತಪ್ಪಿಸಬಹುದಾಗಿದೆ ಎಂದರು.
ಮಾಡ್ತೀರಿ ಸರ್?
ಏನು ಡ್ರೈವಿಂಗ್ ಲೈಸೆನ್ಸ್?
ಅಂದ್ರೆ ಎರಡ್ ಮೂರು ನಾಲ್ಕು ವರ್ಷದ್ದು ಟ್ಯಾಕ್ಸ್ ತುಂಬಲಿಲ್ಲ ಅಂತೆ. ಈಗ ರಿನ್ಯೂವಲ್ ಲೈಸೆನ್ಸ್ ಮಾಡ್ಕೊಳ್ಬೇಕಂದ್ರೆ ಅವ್ರು ಟ್ಯಾಕ್ಸ್ ಕಾಪಿ ಕೊಡ್ಬೇಕಲ್ಲ ಇವರಿಗೆ. ಇವ್ರು ಬಾಡಿಗೆ, ಅಂಗಡಿ ಬಾಡಿಗೆನ ತಗೊಂಡು ತಿಂತಾರೆ. ಓನರಿಗೆ ಫೈನ್ ಹಾಕ್ಬೇಕು ನೀವು, ಅಂಗಡಿ ತಗೊಂಡವ್ರಿಗೆ ಫೈನ್ ಹಾಕ್ಬಾರ್ದು ಹೇಳಿ ನಾ ಹೇಳೋದು. ಈ ಸಣ್ಣ ಪುಟ್ಟ ಅಂಗಡಿ ಕೆಲವ್ರಿಗೆ ದಿವಸ
ಈಗ ಅದೊಂದು ಅದು ಆನ್ಲೈನ್ ಪ್ರೋಸೆಸ್, ಆನ್ಲೈನ್ನಲ್ಲೇ ಲೈಸೆನ್ಸ್ ಅಪ್ಲೈ ಮಾಡೋದು, ಆನ್ಲೈನ್ನಲ್ಲೇ ಇದು ಮಾಡೋದು.
ಅದು ಏನಾಗ್ತದೆ ಸರ್?
ಅದ್ರಾಗ ಒಂದು ಆಪ್ಷನ್ ಇದೆ, ಏನು ಟ್ಯಾಕ್ಸ್ ತುಂಬಿರೋದನ್ನ ಚಲನ್ನ ಅಪ್ಡೇಷನ್ ಮಾಡಬೇಕು ಅಂತ.
ಹಾ, ಓನರಿಗೆ ನೀವು ಒಂದು ನೋಟಿಸ್ ಯಾರ್ಯಾರು ಲೈಸೆನ್ಸ್ ತುಂಬಲಿಲ್ಲ ಅಂದ್ರ
ಆದರೆ ನಾವು ಆ ಓನರು ಇರೋರು ಇರ್ತಾರಲ್ಲ, ಅವರಿಗೆ ಇದು ಹಿಂದಿನಿಂದಲೂ ನಡ್ಕೊಂಬಂದಿರೋದು, ಈಗಲೂ ಅಷ್ಟೇನೆ.
ಏನ್ ಮಾಡೋದು?
ಅವ್ರು ಬೆಂಗಳೂರಲ್ಲಿ ಇರ್ತಾರೆ ಓನರು, ಬಾಡಿಗೆ ಕೊಟ್ಟು ಇಲ್ಲಿ ಒಂದು ಐದಾರು ಕಾಂಪ್ಲೆಕ್ಸ್ ಇರ್ತವೆ. ಅವರು ಮನೆ ಬೆಂಗಳೂರಲ್ಲಿ ಇರ್ತತೆ, ಬಟ್ ಕಮರ್ಷಿಯಲ್ ಇಲ್ಲಿ ಇರ್ತತೆ. ಇಲ್ಲಿ.
ಆಗಿದೆ. ಅದರ ಅಳತೆ ಗೊತ್ತಿಲ್ಲ, ಅದರ ಆಕಾರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅದು ನಿಮ್ಮ ತಪ್ಪು ನಮ್ಮ ತಪ್ಪು ಗೊತ್ತಾಗ್ತದೆ ಎಲ್ಲ. ಅಂಥದ್ದು ಬಹಳ ಇದೆ. ಒಂದು ದೊಡ್ಡ ದೊಡ್ಡ ನಗರ ಆಗಿದೆ, ದೊಡ್ಡ ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಇದೆ, ದೊಡ್ಡ ದೊಡ್ಡ ಕಮರ್ಷಿಯಲ್ ವ್ಯವಸ್ಥೆ ಇದೆ, ಅದು ಕೂಡ ರಿಜಿಸ್ಟರ್ ಆಗಿಲ್ಲ. ಅದಕ್ಕೆ ಅಲ್ಲಿ ಹ್ಯಾಂಡ್ ಓವರ್ ಅಲ್ಲ, ಅಲ್ಲಿ ರಿಜಿಸ್ಟರ್ ಆಗೋಕ್ಕಿಂತ ಮೊದಲೇ ರಸ್ತೆ ಆಗಿದೆ ನಗರಸಭೆಯಿಂದ ಎರಡೆರಡು ಸಲ, ಮೂರು ಮೂರು ಸಲ. ಯಾವ ಮುಖ್ಯ ರಸ್ತೆಗಳ ದಿನ ಜನ ಓಡಾಡಬೇಕು, ಎಲ್ಲ ವಾರ್ಡ್ನವರು ಓಡಾಡಬೇಕು, ಆ ರಸ್ತೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಎಲ್ಲ ನಗರಸಭೆ ವಾರ್ಡ್ನವರು ಅಪೋಸ್ ಮಾಡ್ತಾರೆ. ಯಾಕ್ರಿ ಆ ರಸ್ತೆಗಷ್ಟೇ ಜಾಸ್ತಿ ಆಗ್ತೀರಾ, ಆ ರಸ್ತೆಗಷ್ಟೇ ಸ್ಟ್ರೀಟ್ ಲೈಟ್ ಜಾಸ್ತಿ ಅಂತ. ಅದನ್ನ ಇಡೀ ನಗರದವ್ರು ಓಡಾಡ್ತಾರೆ, ನಗರದವ್ರು ಬಿಟ್ಟು ಹೊರ ಜಿಲ್ಲೆಯವರು ಓಡಾಡ್ತಾರೆ, ಅವ್ರ ರಾಜ್ಯದವರು ಎಲ್ಲರೂ ಓಡಾಡ್ತಾರೆ. ಅವ್ರ ಕಲ್ಪನೆ ಕೂಡ ನಮ್ಮ ನಗರಸಭೆ ಮೆಂಬರ್ಸಿಗಿಲ್ಲ. ಎಲ್ಲಿ ತನಕ ಅಂತಂದ್ರೆ ಒಂದು ಕಟ್ಟಡ ಕಾಮಗಾರಿ ತಗೊಳ್ಬೇಕು, ಪರ್ಮಿಷನ್ ತಗೊಳ್ಬೇಕಂತಂದ್ರೆ ಮೊದಲೇ ಫಾರ್ಮ್ ನಂಬರ್ ತ್ರೀ ಇಲ್ಲ, ಅದಿಲ್ಲ, ಇದಿಲ್ಲ. ಆದ್ರೆ ಚೆಕ್ ಮಾಡೋದು ನಿಲ್ಲಿಸ್ಲಿಕ್ಕೆ ಇಮಿಡಿಯೇಟ್ ಆಗಿ ಬರ್ತಾರೆ. ಎಲ್ಲಿ ಬರ್ತಾರೆ?
ವಿಚಾರವನ್ನು ನೋಡಿದಾಗ ನನಗೆ ಒಂದು ಮಾತನ್ನು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಶಿರಸಿಯನ್ನು ಸಿಂಗಾಪುರ ಮಾಡಬೇಕು ಅಂತ ನಾವು ಕೇಳ್ತಾ ಇಲ್ಲ, ಆದರೆ ಅತ್ಯಂತ ಸುಂದರವಾದ ನಗರವನ್ನಾದರೂ ಮಾಡಿಕೊಡಿ ಅಂತ ನಾನು ನಿಮಗೆ ಈ ಬಜೆಟ್ ಒಂದು ಪೂರ್ವಭಾವಿ ಸಭೆಯಲ್ಲಿ ಕೇಳ್ತಾ ಇದ್ದೇನೆ. ಈ ಇವತ್ತು ಪತ್ರಿಕೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ಪ್ರಸ್ತಾಪಿಸಿದ್ದಾರೆ. ಒಂದು, ನೀರು ನಿಲ್ಲುವಂತಹ ತಗ್ಗು ಪ್ರದೇಶಗಳಿಗೆ ಅಂತ ಒಂದು ಹೋಗಲಾಡಿಸ್ಕೊಡಿ ಅಂತ ಹೇಳ್ಕೊಂಡು, ರಸ್ತೆ ಸುಧಾರಣೆ ಮಾಡಿಕೊಡಿ ಅಂತ ಹೇಳ್ಕೊಂಡು, ಗಟಾರಗಳ ಸುಧಾರಣೆ ಆಗಬೇಕು ಅಂತ ಹೇಳಿ, ನಂತರ ರಾಜಕಾಲುವೆ ವಿಚಾರವನ್ನು ಕೂಡ ಪತ್ರಿಕೆಯವರು ಎತ್ತಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ನಾಗರಿಕ ಪರವಾಗಿ ಹೇಳಬೇಕು. ಒಂದು ಅಂತಂದರೆ, ಈ ಒಂದು ನಗರಸಭೆಯಲ್ಲಿ ಈ ಕೊಟ್ಟಂತಹ ಬಜೆಟ್ಗಳಿಗೆ ಮತ್ತು ಇಲ್ಲಿ ಇರುವಂತಹ ಆಂತರಿಕವಾಗಿ ಅಂದರೆ ಇಂಟರ್ನಲ್ ಕೆಲವೊಂದು ಅಂಕೆ ಸಂಖ್ಯೆಗಳನ್ನು ಇವತ್ತು ನಾನು ಹೇಳಲೇಬೇಕು. ಉದಾಹರಣೆಗೆ ಪ್ರಾಪರ್ಟಿ ಟ್ಯಾಕ್ಸ್. ಈ ಪ್ರಾಪರ್ಟಿ ಟ್ಯಾಕ್ಸಿಗೆ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹನ್ನೊಂದು ಲಕ್ಷ ಮೂರು ಸಾವಿರ ಬಾಕಿ ಇತ್ತು. ನೀವು ಈಗ ಎಷ್ಟು ಸಂಗ್ರಹ ಆಗಿದೆ, ಇನ್ನು ನೀವು ಎಷ್ಟೊಂದು ಟಾರ್ಗೆಟ್ ಇಟ್ಟಿದ್ದೀರಿ ಅಂತ ಹೇಳ್ಕೊಂಡು ಇಷ್ಟೇ ಇದೆ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಹದಿನಾಲ್ಕು ಲಕ್ಷ ನಲವತ್ನಾಲ್ಕು ಸಾವಿರ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತೆರಡು ಲಕ್ಷ ಐವತ್ತು ಸಾವಿರ ಪ್ರಾಪರ್ಟಿ ಟ್ಯಾಕ್ಸ್ ಬರಬೇಕು. ನಾ ಪೆನಾಲ್ಟಿ ಬಗ್ಗೆ ಹೇಳ್ತಾ ಇಲ್ಲ. ಆಮೇಲೆ ವಾಟರ್ ಟ್ಯಾಕ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನೂರ ಮೂವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೂರ ತೊಂಬತ್ತು ಪಾಯಿಂಟ್ ಮೂವತ್ತೈದು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎರಡುನೂರ ನಲವತ್ತ್ಮೂರು ಪಾಯಿಂಟ್ ನಲವತ್ತಾರು ಲಕ್ಷ.
ಶಿರಸಿ ಯಲ್ಲಾಪುರ ನಾಕಾ ಬಳಿ ಓಮಿನಿ ಹಾಗೂ ಟಿಟಿ ನಡುವೆ ಅಪಘಾತ ಸಂಭವಿಸಿದ್ದು, ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಓಮಿನಿಯಲ್ಲಿದ್ದ ಈರ್ವರು ಟಿಎಸ್ಎಸ್ ಆಸ್ಪತ್ರೆಯಿಂದ ಚಿಕಿತ್ಸೆ ಪಡೆದು ಮನೆಗೆ ಹೊರಟಿದ್ದಾರೆಂದು ಹೇಳಲಾಗಿದೆ. ಶಿರಸಿ ಸಿಂಪಿಗಲ್ಲಿಯಲ್ಲಿರುವ ಶ್ರೀ ವಿಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ದಿಂಡಿ ಉತ್ಸವದ ಅಂಗವಾಗಿ ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಯಿತು. ಶ್ರೀ ವಿಠಲ ರುಕ್ಮಿಣಿ ದೇವರ ಉತ್ಸವ ಮೂರ್ತಿ ಇರುವ ಪಲ್ಲಕ್ಕಿಯ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆ ರಸ್ತೆಗಳಲ್ಲಿ ಸಂಚರಿಸಿ ದೇವಸ್ಥಾನಕ್ಕೆ ಸಾಗಿಸಲಾಯಿತು. ಮೆರವಣಿಗೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.